ನವರಾತ್ರಿ ಕತೆ ಆರನೆಯ ದಿನ ಕಾತ್ಯಾಯನಿ ಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ ಜಗನ್ಮಾತೆ ದುರ್ಗೆಯ ಆರನೆಯ ಸ್ವರೂಪದ ಹೆಸರು ಕಾತ್ಯಾಯನಿ ಎಂದಾಗಿದೆ ಇವಳಿಗೆ ಕಾತ್ಯಾಯನಿ ಎಂಬ ಹೆಸರು ಉಂಟಾದ ಕತೆ ಈ ರೀತಿಯಾಗಿದೆ ಕಥಾ ಎಂಬ ಓರ್ವ ಪ್ರಸಿದ್ಧ ಋಷಿಗಳಿದ್ದರು ಅವರ ಪುತ್ರ ಋಷಿ ಕಾತ್ಯನಾದನು ಇದೇ ಕಾತ್ಯನ ಗೋತ್ರದಲ್ಲೇ ವಿಶ್ವಪ್ರಸಿದ್ಧ ಮಹರ್ಷಿ ಕಾತ್ಯಾಯನರು ಹುಟ್ಟಿದ್ದರು ಇವರು ಭಗವತಿ ಪದಾಂಬಿಕೆಯ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನ ಆಚರಿಸಿದ್ದರು ಭಗವತಿಯು ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕೆಂಬ ಇಚ್ಛೆ ಅವರಲ್ಲಿ ಇತ್ತು ಭಗವತಿಯು ಅವರ ಈ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಳು ಕೆಲ ಕಾಲಾಂತರದಲ್ಲಿ ದಾನವ ಮಹಿಷಾಸುರನ ಅತ್ಯಾಚಾರವು ಪೃಥ್ವಿಯಲ್ಲಿ ತುಂಬಾ ಹೆಚ್ಚಾದಾಗ ಭಗವಾನ್ ಬ್ರಹ್ಮ ವಿಷ್ಣು ಮಹೇಶ ಮತ್ತು ಎಲ್ಲಾ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶವನ್ನಿಟ್ಟು ಮಹಿಷಾಸುರನ ವಿನಾಶಕ್ಕಾಗಿ ಓರ್ವ ದೇವಿಯನ್ನು ಉತ್ಪನ್ನ ಮಾಡಿದರು ಮಹರ್ಷಿ ಕಾತ್ಯಾಯನರು ಮೊಟ್ಟ ಮೊದಲು ಇವಳ ಪೂಜೆ ಮಾಡಿದರು ಇದೇ ಕಾರಣದಿಂದ ಇವಳು ಕಾತ್ಯಾಯನಿ ಎಂದು ಹೇಳಲ್ಪಟ್ಟಳು ಇವಳು ಮಹರ್ಷಿ ಕಾತ್ಯಾಯನರಲ್ಲಿ ಪುತ್ರಿ ರೂಪದಿಂದ ಅವತರಿಸಿದ್ದಳು ಎಂಬ ಒಂದು ಕಥೆಯೂ ದೊರೆಯುತ್ತದೆ ಭಾದ್ರಪದ ಕೃಷ್ಣ ಚತುರ್ದಶಿಯೆಂದು ಇವಳು ಆವಿರ್ಭವಿಸಿ ಆಶ್ವಯುಜ ಶುಕ್ಲ ಸಪ್ತಮಿ ಅಷ್ಟಮಿ ನವಮಿಯವರೆಗೆ ಮೂರು ದಿನ ಕಾತ್ಯಾಯನ ಋಷಿಯ ಪೂಜೆಯನ್ನು ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನ ವಧೆ ಮಾಡಿದ್ದಳು ಜಗನ್ಮಾತಿ ಕಾತ್ಯಾಯಿನಿಯು ಮೋಘದ ಫಲದಾಯಿನಿಯಾಗಿದ್ದಾಳೆ ಭಗವಾನ್ ಕೃಷ್ಣನನ್ನು ಪತಿಯಾಗಿ ಪಡೆಯಲು ವಜ್ರದ ಗೋಪಿಕೆಯರು ಕಾಳಿಂಗಿ ಯಮುನೆಯ ತೀರದಲ್ಲಿ ಕಾತ್ಯಾಯಿನಿಯನ್ನು ಪೂಜಿಸಿದ್ದರು ಇವಳು ವಜ್ರಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಿತವಾಗಿದ್ದಾಳೆ ಇವಳ ಸ್ವರೂಪವನ್ನು ಅತ್ಯಂತ ಭವ್ಯ ಹಾಗೂ ದಿವ್ಯವಾಗಿದೆ ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತದೆ ಇವಳಿಗೆ ನಾಲ್ಕು ಭುಜಗಳಿವೆ ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯಲ್ಲಿದೆ ಕೆಳಗಿನ ಕೈ ವರಮುದ್ರೆಯಲ್ಲಿದೆ ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದೆ ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವಿದೆ ಇವಳ ವಾಹನ ಸಿಂಹವಾಗಿದೆ ನವರಾತ್ರಿಯ ದುರ್ಗಾ ಪೂಜೆಯ ಆರನೆಯ ದಿನ ಇವಳ ಸ್ವರೂಪದ ಉಪಾಸನೆ ಮಾಡಲಾಗುತ್ತದೆ ಅಂದು ಸಾಧಕನ ಮನಸ್ಸು ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ ಯೋಗ ಸಾಧನೆಯಲ್ಲಿ ಈ ಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣ ಸ್ಥಾನವಿದೆ ಈ ಚಕ್ರದಲ್ಲಿ ಸ್ಥಿತವಾಗಿ ಮನಸ್ಸುಳ್ಳ ಸಾಧಕನು ತಾಯಿ ಕಾತ್ಯಾಯಿನಿಯ ಚರಣಗಳಲ್ಲಿ ತನ್ನ ಸರ್ವಸ್ವವನ್ನು ಅರ್ಪಿಸಿಕೊಳ್ಳುತ್ತಾನೆ ಪೂರ್ಣವಾಗಿ ಆತ್ಮ ಸಮರ್ಪಣ ಮಾಡುವ ಇಂತಹ ಭಕ್ತನಿಗೆ ಸಹಜ ಭಾವದಿಂದ ಕಾತ್ಯಾಯಿನಿ ದೇವಿಯ ದರ್ಶನ ಪ್ರಾಪ್ತವಾಗುತ್ತದೆ ಕಾತ್ಯಾಯಿನಿಯ ಭಕ್ತಿ ಮತ್ತು ಉಪಾಸನೆಯ ಮೂಲಕ ಮನುಷ್ಯನಿಗೆ ಸುಲಭವಾಗಿ ಅರ್ಥ ಧರ್ಮ ಕಾಮ ಮೋಕ್ಷವೆಂಬ ನಾಲ್ಕು ಫಲಗಳ ಪ್ರಾಪ್ತಿಯಾಗುತ್ತದೆ ಅವನು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ತೇಜ ಮತ್ತು ಪ್ರಭಾವದಿಂದ ಯುಕ್ತನಾಗುತ್ತಾನೆ ಅವನ ರೋಗ ಶೋಕ ಸಂತಾಪ ಭಯ ಮುಂತಾದವುಗಳು ಪೂರ್ಣವಾಗಿ ನಾಶವಾಗುತ್ತವೆ ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲು ಕಾತ್ಯಾಯನಿಯ ಉಪಾಸನೆಗಿಂತ ಸುಗಮ ಹಾಗೂ ಸರಳವಾದ ಮಾರ್ಗವು ಮತ್ತೊಂದಿಲ್ಲ ಇವಳ ಉಪಾಸಕ ಸದಾ ಅವಳ ಸಾನ್ನಿಧ್ಯದಲ್ಲಿ ಇದ್ದು ಪರಮಪದ ಅಧಿಕಾರಿಯಾಗುತ್ತಾನೆ ಆದ್ದರಿಂದ ನಾವು ಸರ್ವಭಾವದಿಂದ ಜಗನ್ಮಾತೆಗೆ ಶರಣಾಗಿ ಅವಳ ಪೂಜೆಗೆ ಉಪಾಸನೆಯಲ್ಲಿ ತತ್ಪರರಾಗಬೇಕು ಏತತ್ತೇವನಂ ಸೌಮ್ಯಂ ಪಾತು ನಃ ಲೋಚನತ್ರಯಭೂಷಿತ